Hi friends, welcome back to my channel Jaya Hegade Kannada YouTube channel. Friends, ಇವತ್ತು ನಾನು ಒಂದು ಫರ್ಟಿಲೈಸರನ್ನು ಹೇಳ್ತೀನಿ. ಅದು ಯಾವುದು ಮತ್ತು ಅದನ್ನು ಹೇಗೆ ಹಾಕೋದು ಮತ್ತು ನಾವು ಚಳಿಗಾಲದಲ್ಲಿ ಗಿಡಗಳ ಆರೈಕೆನ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ಎಷ್ಟು ಖುಷಿ ಕೊಡುತ್ತೆ ನನಗೆ. ನೋಡಿ, ದಾಸವಾಳ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಇವೆಲ್ಲ ನರ್ಸರಿಯಿಂದ ತಂದ ದಾಸವಾಳ ಗಿಡಗಳು ನೋಡಿ. ಹಾಗೆ ಹೈಬ್ರಿಡ್ ದಾಸವಾಳ ಗಿಡಗಳನ್ನು ನಾವು ಈಗ ಹೂ ಚೆನ್ನಾಗಿ ಹೂವಾಗುತ್ತೆ. ಆದರೆ ಲೋಕಲ್ ವೆರೈಟಿ ಎಲ್ಲ ಈಗ ಒಂದಷ್ಟು ಡಾರ್ಮೆನ್ಸಿ ಪೀರಿಯಡ್ ಅಂತ ಇರುತ್ತೆ ಚಳಿಗಾಲದಲ್ಲಿ. ಹಾಗಾಗಿ ಅವನ್ನೆಲ್ಲ ನೀವು ಟ್ರಿಮ್ ಮಾಡದೆ ಹೋದರೆ, ಅಂದರೆ ಲೋಕಲ್ ವೆರೈಟಿ ಗುಲಾಬಿ ಮತ್ತು ದಾಸವಾಳ ಎಲ್ಲವನ್ನೂ ನೀವು ಟ್ರಿಮ್ ಮಾಡದೆ ಹೋದರೆ ಈಗ ಟ್ರಿಮ್ ಮಾಡ್ಬೋದು. ಯಾಕಂದರೆ ಈಗ ಆ ಎಲೆಗಳನ್ನೆಲ್ಲ ಉದುರಿಸಿ ಹೊಸ ಚಿಗುರು ಬರುತ್ತೆ. ಹಾಗಾಗಿ ನಾವು ಚಳಿಗಾಲದಲ್ಲಿ ಒಂದಷ್ಟು ಹೆಚ್ಚು ಫರ್ಟಿಲೈಸರನ್ನು ಕೊಡಬೇಕಾಗತ್ತೆ. ಹಾಗಾಗಿ ಇವತ್ತು ನಾನು ಸೇಬು ಹಣ್ಣಿಂದ, ಮನೆಯಲ್ಲಿ ನಾವು ಸೇಬು ಹಣ್ಣನ್ನು ತಂದಿರ್ತೀವಲ್ಲ, ಅದರಿಂದ ಯಾವ ರೀತಿ ಫರ್ಟಿಲೈಸರ್ನ ಮಾಡೋದು ಅಂತ ಹೇಳ್ತೀನಿ. ಇದರಲ್ಲಿ ಪೊಟ್ಯಾಷಿಯಮ್ ಮತ್ತು ವಿಟಮಿನ್ ಎ, ಸಿ ಎಲ್ಲ ಸ್ವಲ್ಪ ಪ್ರಮಾಣದಲ್ಲಿರುತ್ತೆ. ಹಾಗೆ ಇದು ಆಮ್ಲೀಯನೂ ಅಲ್ಲ, ಕ್ಷಾರೀಯನೂ ಅಲ್ಲ. ಹಾಗಾಗಿ ಇದು ನಮ್ಮ ಮಣ್ಣಿನ ಪಿ ಎಚ್ ಲೆವೆಲನ್ನು ಒಂದೇ ಸಮವಾಗಿರಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನಿವತ್ತು ಈ ಸೇಬು ಹಣ್ಣನ್ನೇ ತಗೊಂಡು ಒಂದು ಫರ್ಟಿಲೈಸರನ್ನು ಮಾಡ್ತೀನಿ. ಅದಕ್ಕೆ ಏನೇನು ಹಾಕ್ತೀನಿ ಅನ್ನೋದನ್ನು ವಿಡಿಯೋನ ಪೂರ್ತಿಯಾಗಿ ನೋಡಿ, ಅದು ಹೇಗೆ ಹಾಕ್ತೀನಿ, ಎಷ್ಟು ಹಾಕ್ತೀನಿ ಅನ್ನೋದನ್ನು. ಎಲ್ಲರ ಮನೆಗಳಲ್ಲೂ ನಾವು ತಂದಿರ್ತೀವಲ್ಲ, ಅದು ಸ್ವಲ್ಪ ಹಾಳಾದರೂ ಪರವಾಗಿಲ್ಲ, ಅದನ್ನು ಈ ರೀತಿ ಹೆಚ್ಚಿಕೊಂಡು ನಾನಿವತ್ತು, ನೀವು ಬೇಕಾದರೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಮಿಕ್ಸಿಗೆ ಹಾಕ್ತಾಯಿಲ್ಲ, ಚಾಪರ್ಗೆ ಹಾಕ್ತೀನಿ. ಯಾಕಂದರೆ ಇದರಲ್ಲಿರುವಂಥ ಒಂದು ಕೆಲವಷ್ಟು ಅಂಶಗಳು ನಾವು ಮಿಕ್ಸಿಗೆ ಹಾಕೋದ್ರಿಂದ ಬಿಸಿ ಆಗುತ್ತಲ್ಲ, ಹಾಗಾಗಿ ಹಾಳಾಗ್ಬಿಡತ್ತೆ ಅಂತ. ಹಾಗೆ ಒಂದು ಲಿಂಬೆ ಹಣ್ಣಿನ ಹೋಳನ್ನು ಹಾಕ್ತೀನಿ. ಇದು ಅರ್ಧ ಹಿಂಡಿರೋದು. ಹಾಗಾಗಿ ಇದು ಮಣ್ಣಿನಲ್ಲಿ ಒಂದು ಇರುವೆಗಳು ಬರದಂತೆ ಮತ್ತು ಯಾವುದೇ ರೀತಿ ಫಂಗಸ್ ಆಗದಂತೆ ಈ ಲಿಂಬೆ ಹಣ್ಣು ತಡೆಯುತ್ತೆ. ಮತ್ತು ಇದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತಲ್ಲ, ಅದು ಒಂದು ರೀತಿ ನಮ್ಮ ಗಿಡಗಳಿಗೆ ಗ್ರೋತನ್ನು ಕೊಡುತ್ತೆ, ಹೊಸ ಚಿಗುರು ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಅದು ನುಣ್ಣಗಾಗೋ ಹಾಗೆ ಮಾಡ್ತೀನಿ. ನೀನು ತುಂಬ ಮೆದುವಾಗಿದ್ದರೆ ಅದು ಕೈಯಲ್ಲಿ ಬೇಕಾದರೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬಹುದು. ನಾನು ಇದರಲ್ಲೇ ಸ್ಮ್ಯಾಶ್ ಮಾಡ್ಕೋತೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿ ಸ್ಮ್ಯಾಶ್ ಮಾಡಿ ನೋಡಿ, ಕೆಲವೊಂದು ಗಟ್ಟಿ ಅಂಶ ಇದ್ದಿದ್ದನ್ನೆಲ್ಲ ನಾನು ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತೀನಿ ಕೈಯಲ್ಲಿ. ನಾವಿಲ್ಲಿ ಒಂದು ಹಣ್ಣನ್ಗೆ ಒಂದು ಲೀಟ್ರ್ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ಲೀಟ್ರ್ ಮಾಡಿ ಗಿಡಗಳಿಗೆ ಹಾಕ್ಬೋದು. ಅದನ್ನು ಎಷ್ಟು ದಿವಸ ಇಡಬೇಕು ಅನ್ನೋದನ್ನೆಲ್ಲ ಹೇಳಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿ ಹಾಗೆ ನೋಡಿ. ಮತ್ತು ನಾನಿಲ್ಲಿ ಮತ್ತೆ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಮ್ ಹೇರಳವಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಬಾಳೆಹಣ್ಣನ್ನೇ ತೊಗೋತೀನಿ. ಹಾಗೆ ಸಿಪ್ಪೆನೂ ಕೂಡ ಸ್ಮ್ಯಾಶ್ ಮಾಡಿ ಹಾಕ್ತೀನಿ. ಇದನ್ನು ನಾನು ಬಿಡಿಸ್ಕೊಂಡು ಸ್ಮ್ಯಾಶ್ ಮಾಡೇ ಹಾಕ್ತೀನಿ, ರುಬ್ಬಿ ಹಾಕಿಲ್ಲ. ಇಲ್ಲಿ ಯಾವುದನ್ನು ರುಬ್ಬಿ ಹಾಕಿಲ್ಲ, ಸ್ಮ್ಯಾಶ್ ಮಾಡೇ ಹಾಕ್ತೀನಿ. ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೂ ಏನು ಪರವಾಗಿಲ್ಲ. ನೋಡಿ, ತುಂಬ ಚೆನ್ನಾಗಿ ಬಲ್ತಿರುವಂಥ ಬಾಳೆಹಣ್ಣನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೋದು. ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ಅದರಲ್ಲಿರುವಂಥ ಪೋಷಕಾಂಶಗಳು ಹಾಗೇ ಉಳಿಯುತ್ತೆ. ನೋಡಿ, ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕ್ತೀನಿ. ಹಾಗೆ ಫ್ರೆಂಡ್ಸ್, ಒಂದಷ್ಟು ಗಾರ್ಡನಿಂಗ್ ಐಟಮ್ಗಳನ್ನು ಅಂದರೆ ಗೊಬ್ಬರಗಳನ್ನು ಮತ್ತು ಈ ನಾನು ಎಲ್ಲ ಗೊಬ್ಬರಗಳನ್ನು ಹಾಕಿದಾಗ ಇದು ಎಲ್ಲಿ ಸಿಗತ್ತೆ ಅಂತ ಕೇಳ್ತೀರಾ. ಹಾಗಾಗಿ ನಾನು ಒಂದಷ್ಟು ಐಟಮನ್ನು, ಪ್ರಾಡಕ್ಟನ್ನು, ಲಿಂಕನ್ನು ಹಾಕ್ತೀನಿ. ನೀವು ಯಾರಾದರೂ ಬೇಕಾದರೆ ಫ್ಲಿಪ್ಕಾರ್ಟಿಂದ ತರಿಸ್ಕೋಬೋದು. ಹಾಗಾಗಿ ಕೆಳಗಡೆ ನನ್ನ ವಿಡಿಯೋದ ಕೆಳಗಡೆ ಒಂದಷ್ಟು ಪ್ರಾಡಕ್ಟ್ ಲಿಂಕ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೀವು ತರಿಸೋದಾದರೆ ತರಿಸ್ಕೊಳ್ಳಿ. ನಾನು ಬೂದಿನೆಲ್ಲ ಹಾಕ್ತೀನಲ್ಲ, ಆ ಬೂದಿ ಮತ್ತು ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಪ್ರಾಡಕ್ಟನ್ನು ಹಾಕಿದ್ದೀನಿ, ಮತ್ತು ಒಂದಷ್ಟು ಪ್ರಾಡಕ್ಟ್ಗಳನ್ನು ಹಾಕಿದ್ದೀನಿ. ಯಾಕಂದರೆ ಒಂದೊಂದು ಔಟ್ ಆಫ್ ಸ್ಟಾಕ್ ಅಂತ ಬಂದುಬಿಡತ್ತೆ. ಹಾಗಾಗಿ ಕೆಲವೊಂದು ನಿಮಗೆ ಯಾವುದು ಚೆನ್ನಾಗಿರುತ್ತೋ ಅದನ್ನು ತರಿಸ್ಕೊಳ್ಳಿ ಅಂತ ಒಂದು ಎರಡು ಮೂರು ಪ್ರಾಡಕ್ಟನ್ನು ಅದರಲ್ಲಿ ಹಾಕಿರ್ತೀನಿ. ಒಂದೊಂದು ನೀವು ಎಲ್ಲ ವಿಡಿಯೋದಲ್ಲೂ ನೋಡಿದರೆ ಒಂದೊಂದು ಪ್ರಾಡಕ್ಟ್ ಸಿಗತ್ತೆ. ಹಾಗೆ ನಾನು ಈ ಬೂದಿಯೆಲ್ಲ ಆನ್ಲೈನಲ್ಲಿ ಕೂಡ ಸಿಗತ್ತೆ. ನಾನು ಬೂದಿನ ಒಂದು ವಿಡಿಯೋ ಮಾಡಿದ್ನಲ್ಲ ಪೆಸ್ಟಿಸೈಡ್ ಅಂತ, ಅದರಲ್ಲಿ ಎಲ್ಲಿ ಸಿಗತ್ತೆ, ಮತ್ತು ನಾನು ಕುರಿಗೊಬ್ಬರನ ಬಳಸ್ತೀನಲ್ಲ ಆ ಕುರಿಗೊಬ್ಬರ ಕೂಡ ಎಲ್ಲಿ ಸಿಗತ್ತೆ ಅಂತ ತುಂಬ ಜನ ಕೇಳಿದರು. ನೀವು ಬೇಕಾದರೆ ತರಿಸ್ಕೊಳ್ಳಿ, ಅದರ ಲಿಂಕನ್ನು ಕೂಡ ಈ ವಿಡಿಯೋದ ಅಲ್ಲಿ ಕೆಳಗಡೆ ಹಾಕಿರ್ತೀನಿ, ಬರತ್ತೆ. ಬೇಕಾದರೆ ಎಲ್ಲವನ್ನು ತರಿಸ್ಕೋಬೋದು ನೀವು. ಆ ಸ್ಪ್ರೇಯರು ಅಂದರೆ ಕೆಲವೊಂದು ಸ್ಪ್ರೇಯರೆಲ್ಲ ಬೇಕಾಗತ್ತಲ್ಲ, ತುಂಬ ಕಡಿಮೆ ಪ್ರ ಅಲ್ಲೇ ಸಿಗತ್ತೆ ಸ್ಪೇ ಸ್ಪ್ರೇಯರ್ ಕೂಡ, ಅದನ್ನೆಲ್ಲ ಬೇಕಾದರೆ ನೀವು ತರಿಸ್ಕೋಬೋದು. ನೋಡಿ, ನಾನು ಬಾಳೆಹಣ್ಣು ಮತ್ತು ಬಾಳೆಹಣ್ಣು ಸಿಪ್ಪೆ ಎಲ್ಲವನ್ನು ಹಾಕ್ತೀನಿ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಅವನ್ನೆಲ್ಲ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಹಾಕ್ತೀನಿ. ನಾನು ಇದನ್ನೆಲ್ಲ ಹಾಕಿ ಒಂದು ಬೇರೆ ಕಂಟೈನರಿಗೆ ಹಾಕಿ ಒಂದು ಲೀಟ್ರ್ ಆಗುವಷ್ಟು ಇದನ್ನೆಲ್ಲ ಮಾಡಿ ಹಾಕಿರ್ತೀನಿ. ಹಾಗೆ ಇದಕ್ಕೆ ನಾನು ಬೆಲ್ಲವನ್ನು ಹಾಕ್ತೀನಿ. ಬೆಲ್ಲ ಇದರಲ್ಲಿ ನಾನು ಏಳು ದಿವಸ ಇಟ್ಟು ಹಾಕೋದ್ರಿಂದ ಅದಕ್ಕೆ ಅದರಲ್ಲಿರೋ ಸೂಕ್ಷ್ಮಾಣು ಜೀವಿಗಳಿಗೆ ಒಂದು ರೀತಿ ಆಹಾರವಾಗಿ ಕೆಲಸ ಆಗತ್ತೆ. ಹಾಗಾಗಿ ಬೆಲ್ಲ ಒಳ್ಳೆ ಫರ್ಟಿಲೈಸರ್. ಇದರಲ್ಲಿ ಕಬ್ಬಿಣಾಂಶ ಎಲ್ಲ ಇರೋದ್ರಿಂದ ನಮ್ಮ ಗಿಡಗಳು ಈ ಎಲೆ ಮುರುಟು ರೋಗ, ಕೆಲವೊಂದು ರೋಗಗಳಿಗೆ ಈ ಬೆಲ್ಲವನ್ನು ಹಾಕೋದ್ರಿಂದ ತಡಿಬೋದು. ಹಾಗೆ ನಾನು ಲಿಂಬೆಹಣ್ಣನ್ನು ಹಾಕಿರೋದ್ರಿಂದ ಒಂದಷ್ಟು ಇರುವೆಗಳು ಕೂಡ ಬರಲ್ಲ ಇದನ್ನು ಹಾಕೋದ್ರಿಂದ. ಮತ್ತು ಇರು ನಾವು ಲಿಂಬೆಹಣ್ಣನ್ನು ಹಾಕೋದ್ರಿಂದ ಒಂದು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಗೆ ಯಾವುದೇ ರೀತಿ ಕೀಟಗಳು ಹತ್ತಿರ ಬರಲ್ಲ. ಹಾಗೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇದನ್ನು ಒಂದು ವಾರ ಹಾಗೆ ಇಡ್ತೀನಿ. ನಾನು ಇದಕ್ಕೆ ಬೂದಿ ಕೂಡ ಹಾಕಿದ್ದೀನಿ. ಒಂದು ಎರಡು ಸ್ಪೂನ್ ಬೂದಿನ ಹಾಕಿದರೆ ಇದರಲ್ಲಿ ಕ್ಯಾಲ್ಸಿಯಂ ಎಲ್ಲ ಇರೋದ್ರಿಂದ ಚೆನ್ನಾಗಿ ಬೂದಿನೂ ಕೂಡ ಫರ್ಟಿಲೈಸರ್ ಆಗಿ ಮತ್ತು ಪೆಸ್ಟಿಸೈಡ್ ಆಗಿ ಕೆಲಸ ಮಾಡುತ್ತೆ. ನಾವು ಈ ಚಳಿಗಾಲದಲ್ಲಿ ಎಷ್ಟು ಫರ್ಟಿಲೈಸರನ್ನು ಕೊಡ್ತೀವೋ ಅಷ್ಟು ಗಿಡಗಳಿಗೆ ಒಳ್ಳೆಯದಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಒಂದು ಎಂಟು ದಿವಸ ಹದಿನೈದು ದಿವಸಕ್ಕೊಮ್ಮೆ ನಾವು ಎಲ್ಲ ಗಿಡಗಳಿಗೂ ಇದನ್ನು ಕೊಡ್ತಾ ಬಂದರೆ ಗಿಡ ಆರೋಗ್ಯವಾಗಿ ಹೊಸ ಚಿಗುರು ಬರುತ್ತೆ. ಇನ್ಮೇಲೆ ನಾವು ಕಟ್ ಮಾಡಿದ ಮೇಲೆ ಒಂದಷ್ಟು ಗಿಡಗಳಿಗೆ ಫರ್ಟಿಲೈಸರನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಾನು ಯಾವುದೇ ಗಿಡಗಳನ್ನು ಮಳೆಗಾಲದಲ್ಲಿ ಕಟ್ ಮಾಡಲ್ಲ, ಫಂಗಸ್ ಆಗಿಬಿಡತ್ತೆ ಅಂತ. ಇನ್ಮೇಲೆ ಎಲ್ಲ ಗಿಡಗಳನ್ನು ಒಂದಷ್ಟು ನೆಲದಲ್ಲಿರೋ ಗಿಡಗಳನ್ನೆಲ್ಲ ಕಟ್ ಮಾಡಬೇಕು. ನೀವು ನನ್ನ ಚಾನಲ್ಗೆ ಹೋದರೆ ಒಂದಷ್ಟು ಫರ್ಟಿಲೈಸರು ಮತ್ತು ಪೆಸ್ಟಿಸೈಡು ಎಲ್ಲವೂ ಸಿಗತ್ತೆ. ಎಲ್ಲವನ್ನೂ ಒಂದೊಂದು ವಾರ ಒಂದೊಂದು ಫರ್ಟಿಲೈಸರನ್ನು ಹಾಕಿ, ಈ ವಾರ ಕೊಟ್ಟಿದ್ದ ಫರ್ಟಿಲೈಸರನ್ನು ಮುಂದಿನ ವಾರ ಕೊಡಬೇಡಿ. ಒಂದು ತಿಂಗಳವರೆಗೂ ಅದನ್ನು ಕೊಡೋ ಅವಶ್ಯಕತೆ ಇರಲ್ಲ. ಅದರಲ್ಲಿ ನಾವು ಎಲ್ಲವನ್ನೂ ಹಾಕಿರ್ತೀವಿ. ಹಾಗಾಗಿ ಒಂದೊಂದು ತಿಂಗಳದಲ್ಲಿ ಒಂದೊಂದು ಫರ್ಟಿಲೈಸರನ್ನು ಹಾಕಿದರೆ ಸಾಕಾಗತ್ತೆ. ಇದನ್ನು ಕೂಡ ತಿಂಗಳಿಗೆ ಒಂದು ಸಾರಿ ನೀವು ಹಾಕಿದರೆ ಸಾಕಾಗತ್ತೆ. ಮುಂದಿನ ವಾರದಲ್ಲಿ ಬೇರೆ ಫರ್ಟಿಲೈಸರನ್ನು ಹಾಕ್ತಾ ಬನ್ನಿ. ಹಾಗಾಗಿ ನಮ್ಮ ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳು ಸಿಗುತ್ತೆ. ನಾನು ಇದನ್ನು ಏಳು ದಿವಸ ಹಾಗೆ ಇಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಅದೆಲ್ಲ ಸ್ಮ್ಯಾಶ್ ಆಗಿದೆ. ಸ್ಮೆಲ್ಲು ಕೂಡ ಬೇರೆ ಬಂದಿಲ್ಲ. ನಾನು ಇದಕ್ಕೆ ಲಿಂಬೆಹಣ್ಣನ್ನೆಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ತುಂಬ ಚೆನ್ನಾಗೇ ಇದೆ, ಸ್ಮೆಲ್ಲು ಹಾಳಾಗಿಲ್ಲ. ಇದನ್ನು ನಾನು ಹತ್ತು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಆಗುವಷ್ಟನ್ನು ಹಾಕಿ ಎಲ್ಲ ಗಿಡಗಳಿಗೂ ನಾವು ಇದನ್ನು ಕೊಡ್ಬೋದು. ತರಕಾರಿ, ಹಣ್ಣಿನ ಗಿಡ ಮತ್ತು ಒಂದಿಷ್ಟು ಹೂವಿನ ಗಿಡಗಳು, ನಾನು ನೀರ್ಸೊಣೆ ಗಿಡಗಳಿಗೂ ಇದನ್ನು ಹಾಕಿದ್ದೀನಿ. ಎಲ್ಲ ಗಿಡಗಳಿಗೂ ಇದನ್ನು ಹಾಕ್ಬೋದು. ಇದರಲ್ಲಿ ಯಾವುದೇ ರೀತಿಯ ಇಫೆಕ್ಟ್ ಆಗಲ್ಲ. ನಾವು ಇದನ್ನು ಪಾಟಿನ ಸೈಜ್ ನೋಡಿಕೊಂಡು ಮತ್ತು ಗಿಡದ ಸೈಜ್ ನೋಡಿಕೊಂಡು ಹಾಕಬೇಕಾಗತ್ತೆ. ನೋಡಿ, ಇದನ್ನು ನಾನು ಹತ್ತು ಲೀಟ್ರ್ ನೀರಿಗೆ ಹಾಕಿದ್ನಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೀವು ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಮಾಡೋದಾದರೆ ಇನ್ನೂ ಒಂದು ಹಣ್ಣನ್ನು ತಗೊಂಡು ಇಷ್ಟೇ ಪ್ರಮಾಣದಲ್ಲಿ ಹಾಕಬೇಕು ಅಂತ ಏನಿಲ್ಲ. ಯಾಕಂದರೆ ಇದು ಯಾವುದು ಗಿಡಗಳಿಗೆ ಹಾನಿ ಮಾಡುವಂಥ ಪದಾರ್ಥ ಆಗಿಲ್ಲದೆ ಇರೋದ್ರಿಂದ ಒಂದಷ್ಟು ನೀವು ಪ್ರಮಾಣ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನೀವು ಇದನ್ನು ಹಾಕ್ಬೋದು. ಹಾಗೆ ನಾವು ಗಿಡದ ಸೈಜನ್ನು ನೋಡಿಕೊಂಡು ಮತ್ತು ಪಾಟಿನ ಸೈಜನ್ನು ನೋಡಿಕೊಂಡು ನಮ್ಮ ಗಿಡಗಳಿಗೆ ಒಂದು ಎರಡುನೂರೈವತ್ತು ಎಮ್ ಎಲ್ ಒಂದು ಒಂದು ಗ್ಲಾಸ್ ಆಗುವಷ್ಟು ಹಾಕಿದರೆ ಸಾಕಾಗತ್ತೆ. ಇದು ನಾವು ಹಾಕೋದು ಯಾವುದೇ ಫರ್ಟಿಲೈಸರನ್ನು ಹಾಕಬೇಕಾದ್ರೂ ನಾವು ಬಿಸಿಲು ಹೊತ್ತಲ್ಲಿ ಹಾಕಬಾರ್ದು. ಸ್ವಲ್ಪ ಬಿಸಿಲು ಕಡಿಮೆ ಇರಬೇಕಾದ್ರೆ, ಅಂದರೆ ಬೆಳಗ್ಗೆ ಹಾಕಿದರೆ ತುಂಬ ಉತ್ತಮ. ಇಲ್ಲಾಂದರೆ ನೀವು ಸಂಜೆ ಟೈಮ್ ಬೇಕಾದರೂ ಹಾಕ್ಬೋದು. ಯಾಕಂದರೆ ನಮ್ಮ ಗಿಡಗಳು ಆಹಾರವನ್ನು ರೆಡಿ ಮಾಡೋದು ಬೆಳಗ್ಗಿನ ಹೊತ್ತು, ಅಂದರೆ ಬಿಸಿಲು ಬರೋ, ಅಂದರೆ ಬೆಳಕಿರೋ ಟೈಮಲ್ಲಿ. ಹಾಗಾಗಿ ನಾವು ಬೆಳಗ್ಗೆ ಹಾಕೋದ್ರಿಂದ ಒಂದಷ್ಟು ಗಿಡಗಳು ಬೇಗ ಹೀರ್ಕೊಳ್ಳುತ್ತೆ ಮತ್ತು ಈ ಲಿಕ್ವಿಡನ್ನೆಲ್ಲ ಗಿಡಗಳು ಬೇಗ ಹೀರ್ಕೊಳ್ಳುತ್ತೆ. ಹಾಗಾಗಿ ಎಲ್ಲವನ್ನು ನಾವು ಬೆಳಗ್ಗಿನ ಹೊತ್ತೇ ಹಾಕಬೇಕು. ತರಕಾರಿ ಗಿಡಗಳಿಗೂ ಹಾಕ್ಬೋದು, ಎಲ್ಲ ಗಿಡಗಳಿಗೂ, ಮೆಣಸಿನ ಗಿಡ ಎಲ್ಲವಕ್ಕೂ ಇದನ್ನು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ.